ಇಡಿ ಕೇಸ್ನಲ್ಲಿ ಉಪಮುಖ್ಯಮಂತ್ರಿ dk shivakumar ಅವರಿಗೆ ಎದುರಾಗಿದ್ದಂತಹ ಸಂಕಷ್ಟ ಇದೀಗ ಸಂಪೂರ್ಣವಾಗಿ ದೂರಾಗಿದೆ. ಇಡಿ ಕೇಸನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸುವ ಮೂಲಕ ಆದೇಶವನ್ನ ನೀಡಿದೆ. ಈ ಮುಖಾಂತರ dk shivakumar ಅವರಿಗೆ ರಿಲೀಫ್ ಸಿಕ್ಕಿದೆ. ಇನ್ನು dk shivakumar ಅವರನ್ನ ಪರ್ಮನೆಂಟ್ ಆಗಿ ತಿಹಾರ್ ಜೈಲಲ್ಲಿ ನೋಡಬೇಕು ಅನ್ನುವಂತಹ ಕನಸನ್ನ ಕಂಡಿದ್ದ ಮಾಜಿ ಸಿಎಂ ಜೆಡಿಎಸ್ನ ರಾಜ್ಯಾಧ್ಯಕ್ಷ hd kumaraswamy ಅವರ ಕನಸು ಇದೀಗ ನುಚ್ಚು ನೂರಾಗಿದೆ. ಕಳೆದ ವರ್ಷ ಅಕ್ಟೋಬರ್ ಒಂಬತ್ತನೇ ತಾರೀಕು ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಬಿಡದಿಯ ತಮ್ಮ ಫಾರ್ಮ್ ಹೌಸ್ನಲ್ಲಿ ಈ ಕನಸನ್ನ ಕಂಡಿದ್ರು. ಈ ವೇಳೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ dk shivakumar ಅವರ ಬಗ್ಗೆ. ಅದೇನಪ್ಪಾ ಅಂದ್ರೆ, ಅವರು dk shivakumar ಅವರು ಒಮ್ಮೆ ತಿಹಾರನ್ನ ನೋಡ್ಕೊಂಡು ಬಂದಿದ್ದಾರೆ, ಮತ್ತೆ ಅವರು ಅಲ್ಲಿಗೆ ಪರ್ಮನೆಂಟ್ ಆಗಿ ಹೋದ್ರು ಏನು ಅಚ್ಚರಿ ಇಲ್ಲ, ನಮ್ಮನ್ನ ಹಾಸನಕ್ಕೆ ಓಡಿಸಬಹುದು, ಅವರು ತಿಹಾರ್ಗೆ ಓಡುವ ಕಾಲ ಹತ್ತಿರದಲ್ಲೇ ಇದೆ ಎನ್ನುವಂತಹ ಸ್ಟೇಟ್ಮೆಂಟ್ ಅನ್ನ ಒಂದು ವಿಚಾರವಾಗಿ ತಿರುಗೇಟು ಕೊಡೋ ಭರದಲ್ಲಿ ಕುಮಾರಸ್ವಾಮಿ ಅವರು ಕೊಟ್ಟಿದ್ರು dk shivakumar ಅವರ ವಿರುದ್ಧ.
ಸೊ ಪರ್ಮನೆಂಟ್ ಆಗಿ ಜೈಲಿಗೆ ಕಳುಹಿಸುವುದಂದ್ರೆ ಏನು? ಲೀಗಲ್ ನಾಲೆಜಲ್ಲಿ ಹೇಳೋದಾದ್ರೆ ಪರ್ಮನೆಂಟ್ ಯಾವಾಗ ಜೈಲಿಗೆ ಹೋಗ್ತಾರೆ ಅಂತ ಹೇಳಿದ್ರೆ, ಯಾವುದಾದರೂ ಒಂದು ಪ್ರಕರಣದಲ್ಲಿ ಆರೋಪಿತ ಸ್ಥಾನದಲ್ಲಿರುವ ವ್ಯಕ್ತಿಯ ವಿರುದ್ಧ ಆರೋಪಗಳು ಸಾಬೀತಾಗಿ ಆತನಿಗೆ ಜೈಲು ಶಿಕ್ಷೆ ವಿಧಿಸಿದಂತಹ ಸಂದರ್ಭದಲ್ಲಿ ಆತ ಪರ್ಮನೆಂಟ್ ಆಗಿ ಜೈಲಿಗೆ ಹೋಗ್ತಾನೆ. ಅಂದ್ರೆ ಜೈಲು ಶಿಕ್ಷೆಯ ಪ್ರಮಾಣ ಎಷ್ಟು ಸಮ ಆರು ತಿಂಗಳಿರುತ್ತೋ, ಒಂದು ವರ್ಷ ಇರುತ್ತೋ, ಎರಡು ವರ್ಷ ಇರುತ್ತೋ ಬೇರೆ, ಬಟ್ ಅದು it's called permanent ಜೈಲು ಶಿಕ್ಷೆ ಅಂತ ಹೇಳ್ಬೋದು. ಸೊ hd kumaraswamy ಅವರು ಅಂಥದ್ದೊಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ರು, ಪರ್ಮನೆಂಟ್ ಆಗಿ, ಅದ ಪದ ಬಳಕೆ ಮಾಡ್ತಾರೆ ಪರ್ಮನೆಂಟು ಅಂತೇಳಿ. ಬಟ್ ಕುಮಾರಸ್ವಾಮಿಯವರ ಈ ನಿರೀಕ್ಷೆಗಳು ಇವತ್ತು ಹುಸಿಯಾಗಿವೆ. ಕಾರಣ ಏನು ಅಂತ ಹೇಳಿದ್ರೆ, ಲತಾ ಆರಂಭದಲ್ಲಿ ಹೇಳಿದ ಹಾಗೆ ಇಡೀ ಕೇಸು ಕ್ವಾಶ್ ಆದ ಕಾರಣಕ್ಕೋಸ್ಕರ. ಇದ್ರ ಜೊತೆಗೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, dk shivakumar ಅವರು ತಿಹಾರ್ ಜೈಲಿಗೆ ಹೋಗಲಿಕ್ಕೆ ಪರ್ಮನೆಂಟ್ ಆಗಿ ಕುಮಾರಸ್ವಾಮಿ ಅವರ ಲೆಕ್ಕಾಚಾರ ಪ್ರಕಾರ ಇದ್ದ ಕೇಸುಗಳೇ ಎರಡು. ಒಂದು ಇಡಿ ಇಡಿ ಕ್ವಾಶ್ ಆಗಿದೆ ಇವತ್ತು, ಇನ್ನೊಂದು C B I case. C B I ಕೇಸ್ನಲ್ಲಿ ಸಿ ಬಿ ಐ ತನಿಖೆಗೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕೊಟ್ಟಿದ್ದಂತಹ ಅನುಮತಿಯನ್ನ ಸಿದ್ದರಾಮಯ್ಯನವರ ಸರ್ಕಾರ ಕಳೆದ ವರ್ಷ ವಾಪಸ್ ಪಡೆದಿರುವ ಹಿನ್ನೆಲೆಯಲ್ಲಿ ಸಿ ಬಿ ಐ ಈಗ ತನಿಖೆಯನ್ನು ನಿಲ್ಲಿಸಿಬಿಟ್ಟಿದೆ, ತನಿಖೆಯನ್ನು ಮುಂದುವರಿಸಿಲ್ಲ. ಆ ಅಕ್ರಮ ಆಸ್ತಿ ಗಳಿಕೆಯ ಪ್ರಕರಣ ಏನಿದೆ dk shivakumar ಅವರ ವಿರುದ್ಧ, ಅದನ್ನೀಗ ಲೋಕಾಯುಕ್ತಕ್ಕೆ ವರ್ಗಾವಣೆ ಮಾಡಲಾಗಿದೆ. ಆಲ್ರೆಡಿ ಲೋಕಾಯುಕ್ತ ಪೊಲೀಸರು ಎಫ್ ಐ ಆರ್ ಕೂಡ ಹಾಕೊಂಡಿದ್ದಾರೆ, ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಒಂದು ಅಕ್ರಮದ ವಿರುದ್ಧ ಪ್ಯಾರಲಲ್ ಆಗಿ ಎರಡು ಇನ್ವೆಸ್ಟಿಗೇಷನ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಲೋಕಾಯುಕ್ತ ಪೊಲೀಸರು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ಹೈಕೋರ್ಟ್ನಲ್ಲಿ ಫೆಬ್ರವರಿಯಿಂದ ವಿಚಾರಣೆ ಕೂಡ ಸ್ಟಾರ್ಟ್ ಆಗಿದೆ. ಸಿ ಬಿ ಐಗೆ ಕೊಟ್ಟಂತ ಅನುಮತಿಯನ್ನು ವಾಪಸ್ ಪಡೆದಿದ್ದು ತಪ್ಪೋ ಸರಿಯೋ ಎನ್ನುವಂತಹ ವಿಚಾರಣೆ ಕೂಡ ಆರಂಭ ಆಗಿದೆ. ಅದು ಅದ್ ಅದರ ಕಾನೂನಾತ್ಮಕ ಅಂತ್ಯ ಯಾವ ರೀತಿ ಆಗುತ್ತೆ ಎನ್ನುವಂಥದ್ದು ಅದು ಹೈಕೋರ್ಟ್ನಲ್ಲೇ ನಿರ್ಧಾರ ಆಗಬೇಕು. ಇನ್ ಕೇಸ್ ಹೈಕೋರ್ಟ್ ಒಪ್ಪಿಗೆ ಕೊಟ್ಟರು ಹೈಕೋರ್ಟ್ನ ಜಡ್ಜ್ಮೆಂಟ್ನ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ dk shivakumar ಅವರಿಗೆ. ಈಗ ಇ ಡಿ ಕೇಸ್ನಲ್ಲೂ ಅಷ್ಟೇ, ಹೈಕೋರ್ಟು ಕ್ವಾಶ್ ಮಾಡಿದಂತಹ ಸಂದರ್ಭದಲ್ಲೂ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸ್ತಾರೆ, ನನ್ನ ವಿರುದ್ಧ ಎಫ್ ಐ ಆರ್ ಹಾಕಿದ್ದು ರಾಂಗ್ ಅಂತೇಳಿ.
ಸೊ ಅದನ್ನು ಒಪ್ಕೊಳ್ಳಲ್ಲ ಹೈಕೋರ್ಟು. ಸೊ ಅದರ ವಿರುದ್ಧ dk shivakumar ಅವರು ವಿಶೇಷ ಮೇಲ್ಮನವಿ ಅರ್ಜಿಯನ್ನು ಸಲ್ಲಿಸಿ ಗೆದ್ದು ಬಂದಿದ್ದಾರೆ. ಸೊ ಪರ್ಮನೆಂಟ್ ಆಗಿ ಜೈಲಿಗೆ ಕಳುಹಿಸುವಂತಹ ಕುಮಾರಸ್ವಾಮಿಯವರ ಲೆಕ್ಕಾಚಾರ ಏನಿದೆ ಅದು ಫೇಲ್ ಆಗಿದೆ.
ತಲೆಕೆಳಕ. ಇದೇ ಕುಮಾರಸ್ವಾಮಿ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ತಮ್ಮ ಪುತ್ರ ನಿಖಿಲ್ ಕುಮಾರಸ್ವಾಮಿಯವರು ಮಂಡ್ಯದಿಂದ ಸ್ಪರ್ಧೆ ಮಾಡಿದಂತಹ ಸಂದರ್ಭದಲ್ಲಿ ಕುಮಾರಸ್ವಾಮಿ ಹಾಗೆ dk shivakumar ಇಬ್ರು ಜೊತೆಯಾಗಿ ಸೇರಿ ಜೋಡೆತ್ತುಗಳಂತೆ ಅಲ್ಲಿ ಕೆಲಸವನ್ನ ಮಾಡಿದ್ರು ನಿಖಿಲ್ ಕುಮಾರಸ್ವಾಮಿಯವರನ್ನ ಗೆಲ್ಲಿಸುವ ಉದ್ದೇಶದಿಂದ. ಆದ್ರೆ ಆರು ತಿಂಗಳ ಹಿಂದೆ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಕುಮಾರಸ್ವಾಮಿಯವರು, ಇದು ಒಕ್ಕಲಿಗ ರಾಜ್ಯದ ಪ್ರಮುಖ ಒಕ್ಕಲಿಗ ನಾಯಕನನ್ನ ಶಾಶ್ವತವಾಗಿ ಜೈಲಿಗೆ ಅಟ್ಟಿ ತಾವೊಬ್ಬರೇ ಒಕ್ಕಲಿಗ ನಾಯಕ ಎನ್ನುವಂತೆ ಬಿಂಬಿತವಾಗಬೇಕು ಎನ್ನುವಂತಹ ಹೆಬ್ಬಯಕೆಯನ್ನ ಹೊಂದಿದ್ರು. ಆದ್ರೆ ಇದೀಗ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ಆದೇಶದಿಂದ ಇದೀಗ ಕುಮಾರಸ್ವಾಮಿಯವರ ಕನಸು ಭಗ್ನವಾಗಿ ಹೋಗಿದೆ. ಇಡಿ ಕೇಸ್ನಲ್ಲಿ ಈಗಾಗಲೇ ಜೈಲಿಗೆ ಹೋಗಿ ಬಂದು ಸಾಕಷ್ಟು ಸಂಕಷ್ಟವನ್ನ ಅನುಭವಿಸಿದಂತಹ dk shivakumar ಅವರು ಇದೀಗ ಮತ್ತೆ ಬೌನ್ಸ್ ಬ್ಯಾಕ್ ಆಗಿದ್ದಾರೆ. ತಮ್ಮ ಮೇಲಿದ್ದಂತಹ ಆರೋಪಗಳಿಂದ ಮುಕ್ತರಾಗಿದ್ದಾರೆ. ಹೀಗಾಗಿ ಕನಕಪುರದ ಬಂಡೆ ಇದೀಗ ಮತ್ತೆ ಸಿಡಿದೆದ್ದು ಬಂದಿದ್ದಾರೆ ರಾಜ್ಯ ರಾಜಕಾರಣದಲ್ಲಿ. ಈ ಮೂಲಕ ಕೆಲ ದಿನಗಳ ಹಿಂದಷ್ಟೇ dk shivakumar ಅವರೇ ಕೊಟ್ಟಿದ್ದಂತಹ ಹೇಳಿಕೆ ಇದೀಗ ನೆನಪಾಗ್ತಾ ಇದೆ. ಈ ಸನ್ನಿವೇಶದಲ್ಲಿ ಬಂಡೆ, ಕಲ್ಲು ಬಂಡೆ ಕೆತ್ತಿದ್ರೆ ಆಕೃತಿ, ಪೂಜೆ ಮಾಡಿದ್ರೆ ಸಂಸ್ಕೃತಿ ಎನ್ನುವಂತೆ ಇದೀಗ ತಮ್ಮ ಮೇಲಿರುವಂತಹ ಆರೋಪಗಳಿಂದ ಮುಕ್ತರಾಗಿ ಬಂದು ರಾಜ್ಯ ರಾಜಕಾರಣದಲ್ಲಿ ಮತ್ತೊಮ್ಮೆ ಪುಟಿದೆದ್ದು ನಿಂತಿದ್ದಾರೆ dk shivakumar.
ಸೊ ಇದು ಬಿಗ್ ಪೊಲಿಟಿಕಲ್ ಮತ್ತು legal relief dk shivakumar ಅವರಿಗೆ. ಇದೊಂಥರ ಆರೋಪ ಮುಕ್ತನೆ. ಕಾರಣ ಏನು ಅಂತ ಹೇಳಿದ್ರೆ, ಇನ್ನು ಯಾವುದೇ ಕಾರಣಕ್ಕೂ ಕೂಡ dk shivakumar ಅವರು ಇ ಡಿ ಕೇಸ್ನಲ್ಲಿ ಜೈಲಿಗೆ ಹೋಗಿದ್ದಾರೆ ಅಂತ ಹೇಳಲಿಕ್ಕೆ ಕುಮಾರಸ್ವಾಮಿ ಅವರಿಗಾಗ್ಲಿ ಬಿಜೆಪಿ ಅವರಿಗಾಗ್ಲಿ ಅವಕಾಶ ಇರಲ್ಲ. ಪಾಯಿಂಟ್ ನಂಬರ್ ಒಂದು. ಈ ಸಂದರ್ಭದಲ್ಲಿ ಒಂದು ಅಂಶವನ್ನು ನಾವು ಗಮನಿಸಬೇಕು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ dk shivakumar ಅವರು ಅರೆಸ್ಟ್ ಆದಂತಹ ಸಂದರ್ಭದಲ್ಲಿ, ಅವರ ಬೇಲ್ ಅಪ್ಲಿಕೇಶನ್ನ ಈ ವಿಚಾರಣೆ ನಡೆದಂತಹ ಸಂದರ್ಭದಲ್ಲಿ ಆಗ ಅಭಿಷೇಕ್ ಮನು ಸಿಂಘ್ವಿ ಅವರು ಸೇಮ್ ಇವತ್ತೇನು ಸುಪ್ರೀಂ ಕೋರ್ಟ್ ಯಾವ ಕಾರಣಕ್ಕೋಸ್ಕರ dk shivakumar ವಿರುದ್ಧದ P M L A case, prevention of money laundering ಆಕ್ಟ್ನ ಅಡಿಯಲ್ಲಿ ದಾಖಲಾದಂತಹ ಪ್ರಕರಣವನ್ನು ವಜಾಗೊಳಿಸ್ತು, ಅದೇ ಅಂಶವನ್ನ ಬೇಲ್ ಅಪ್ಲಿಕೇಶನ್ನ ಸಂದರ್ಭದಲ್ಲೂ ಅಭಿಷೇಕ್ ಮನು ಸಿಂಘ್ವಿ ಆರ್ಗ್ಯುಮೆಂಟ್ ಮಾಡ್ತಾರೆ. ಆಮೇಲೆ ಅವರು ಹೇಳ್ತಾರೆ, ಇಡಿ ಅವರು ಹೇಳಿದಾರಲ್ಲ ಮುನ್ನೂರ ಹದಿನೇಳು ಅಕೌಂಟ್ ಇದೆ ಅಂತ ಹೇಳಿ, ನನ್ನ ಹತ್ರ ಇಪ್ಪತ್ತು ಬ್ಯಾಂಕ್ ಅಕೌಂಟ್ ಇದೆ, ಇಪ್ಪತ್ತ ಒಂದನೆಯ ಬ್ಯಾಂಕ್ ಅಕೌಂಟಿನಿಂದ ನೀವು ಏನಾದರೂ ತಂದು ತೋರಿಸಿದ್ರೆ ಇಡಿ ಅವರು, ನಾನೀಗ ಈ ವಾದವನ್ನು ಇಲ್ಲಿ ನಿಲ್ಲಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಅಷ್ಟು ಚಾಲೆಂಜ್ ಆಗ್ತಾರೆ ಅಭಿಷೇಕ್ ಮನು ಸಿಂಘ್ವಿ. ಆಮೇಲೆ ಇಡಿ ಎಕ್ಸ್ಪೆಷಲಿ ಲತಾ ಈ ಕೇಸಿಗೆ ಸಂಬಂಧಪಟ್ಟ ಹಾಗೆ ಇಡಿ ಅವರು ಈ ಕೇಸ್ನಲ್ಲಿ ಏನು ಮಾಡಿಲ್ಲ. ಆ್ಯಕ್ಚುಲಿ ನೀವು ಇ ಡಿಯ ಚಾರ್ಜ್ ಶೀಟನ್ನು ತೆಗೆದು ನೋಡಿದ್ರೆ, ಇ ಡಿಯ ಎಫ್ ಐ ಆರ್ ಅನ್ನು ತೆಗೆದು ನೋಡಿದ್ರೆ ಒಂದಂತೂ ಸ್ಪಷ್ಟ ಆಗುತ್ತೆ. ಎರಡು ಸಾವಿರದ ಹದಿನೆಂಟರಲ್ಲಿ dk shivakumar ಅವರು ಚುನಾವಣಾ ಆಯೋಗಕ್ಕೆ ಆಸ್ ಎ ಕನಕಪುರದ ಕ್ಯಾಂಡಿಡೇಟ್ ಆಗಿ ಏನು ಅಫಿಡವಿಟ್ ಸಲ್ಲಿಕೆ ಮಾಡುವಾಗ ಆಸ್ತಿ ಪತ್ರಗಳ ವಿವರಗಳನ್ನು ಕೊಟ್ಟಿದ್ರು, ಅದನ್ನಷ್ಟೇ ಇ ಡಿ ಅವರು ತೆಗೆದಿದ್ದು ಬಿಟ್ಟರೆ ಇ ಡಿ ಅವರು ಕಡ್ದು ಗುಡ್ಡೆ ಹಾಕಿದ್ದು ಏನಿಲ್ಲ ಈ ಕೇಸ್ನಲ್ಲಿ, ಏನೂ ಮಾಡಿಲ್ಲ ಇ ಡಿ ಅವರು.
ಏನೂ ಮಾಡಿಲ್ಲ. ಸೊ ಅದಾದ ಬಳಿಕ ಇ ಡಿ ಅವರು ಸಿ ಬಿ ಐ ಕೊಟ್ಟರು, ನೀವು ಒಂದು ಸ್ವಲ್ಪ ನೀವು ಒಂಚೂರು ನೋಡ್ಕೊಬಿಡಿ ಅಂತೇಳಿ. ಅದೀಗ ಬೇರೆ ಥರ ಬೂಮರಂಗ್ ಆಗ್ತಾ ಇದೆ ಸಿ ಬಿ ಐಗೆ. ಸೊ ಇದು ರಾಜಕಾರಣ. ಸೊ ಪರ್ಮನೆಂಟಾಗಿ ಡಿ ಕೆ ಶಿಯನ್ನು ಜೈಲಿಗೆ ಕಳುಹಿಸಬೇಕು ಎನ್ನುವಂತಹ ಕುಮಾರಸ್ವಾಮಿಯವರ ಹೆಬ್ಬಯಕೆ ಏನಿದೆ ಅದು ಪರ್ಮನೆಂಟಾಗಿ ಸ್ಟಾಪ್ ಆಗಿದೆ.